Hi all, welcome back to my YouTube channel Lachus Parapancha YouTube channel guys. So ಇವಾಗ ಟೈಲ್ಸ್ ಕೆಲಸ ನಡೀತಾ ಇದೆ. ಟೈಲ್ಸ್ ನೋಡ್ಬೋದು, ಇಲ್ಲಿ ಎರಡೇ ಎರಡು ಹಾಕಿದ್ದಾರೆ. ಯಾಕೆ ಅಂತ ಗೊತ್ತಾ? Because tiles first ದೇವ್ರ ಮನೆಗೆ ಹಾಕಬೇಕಂತೆ. ದೇವ್ರ ಮನೆ ಆದಮೇಲೆ ಆವಾಗ ನಾವು ಲೈಕ್ ರೂಮು, ಕಿಚನು, ಹಾಲ್ ಅಂತ ಹಾಕಬೇಕು. ನಮಗೆ ಅದು ಮುಂಚೆ ಗೊತ್ತಿರಲಿಲ್ಲ. ನಾವು ಸ್ಟಾರ್ಟಿಂಗ್ ಒಂದು ಎರಡು ಮೂರು ಟೈಲ್ಸ್ ಹಾಕ್ಬಿಟ್ವಿ. ಆಮೇಲೆ ನಮಗೆ ಹೇಳಿದರು, ಇಲ್ಲ ಫಸ್ಟು ದೇವ್ರ ಮನೆದು ಹಾಕಿ, ಇಲ್ಲ ಅಂತಂದರೆ ಕೆಲಸ ಪೂರ್ತಿ ಆಗಲ್ಲ, ಅಂದರೆ ಕೆಲಸ ಸ್ವಲ್ಪ ತೊಂದರೆ ಆಗುತ್ತೆ ಅಂತ. ಆಮೇಲೆ ಅದನ್ನ ಸ್ಟಾಪ್ ಮಾಡಿ ಫಸ್ಟ್ ನಾವು ದೇವ್ರ ಮನೆಗೆ ಹಾಕಿದ್ವಿ. ನೋಡ್ಬೋದು, ಫುಲ್ ಕಂಪ್ಲೀಟ್ ದೇವ್ರ ಮನೆ ಆಗಿದೆ ಟೈಲ್ಸ್ ಹಾಕಿ. ಫ್ಲೋರಿಂಗ್ ಮಾತ್ರ ಬಾಕಿ ಇರೋದು, because ಫ್ಲೋರ್ಗೆ ಬೇರೆ ಥರದ್ದು ಬೇಕು ಅಂತ ಫ್ಲೋರ್ ಒಂದೇ ಪೆಂಡಿಂಗ್ ಇಟ್ಟಿರೋದು. ಆ್ಯಂಡ್ ದೇವ್ರ ಮನೆ ಆದಮೇಲೆ ಏಕ ಹಾಲು, ಕಿಚನು, ರೂಮು ಅಂತ ಮಾಡ್ಕೊಂಡು ಬಂದಿದ್ದು. ಸೊ ಈ ಥರ ಹಲವಾರು ಇರುತ್ತೆ ಗೈಸ್. ಒಬ್ಬೊಬ್ಬರು ಒಂದೊಂದು ಹೇಳ್ತಾರೆ. ಬಟ್ ಏನಪ್ಪ ಅಂತಂದರೆ ಎಲ್ಲನೂ ಫಾಲೋ ಮಾಡೋಕ್ಕಾಗಲ್ಲ. ಬಟ್ ಆದಷ್ಟು ಹೌದು, ಏನು ಕರೆಕ್ಟ್ ಅನಿಸುತ್ತೆ, ಏನು ಲಾಜಿಕ್ ಅನಿಸುತ್ತೆ, ಅವೆಲ್ಲ ಫಾಲೋ ಮಾಡಲೇಬೇಕಾಗುತ್ತೆ ಅಲ್ವಾ? Because ಇನ್ನೊಂದು ಏನು ಗೊತ್ತಾ, ನಾವು ಮನೆ ಕಟ್ಸಿರೋದು ಫಸ್ಟ್ ಟೈಮು, ಸೊ ನಮಗೂ ಜಾಸ್ತಿ ಅನುಭವ ಇಲ್ಲ. ಎನಿವೇ, ಸೊ ಇದು ನೋಡ್ಬೋದು, ಇದು ಬಂದು ನಮ್ಮ ಕಿಚನ್. ಲೈಕ್ ದೇವ್ರ ಮನೆ ಪಕ್ಕದಲ್ಲಿ ಕಿಟಕಿ ಇದೆಯಲ್ಲ, ಇದು ಬಂದು ನಮ್ಮ ಕಿಚನು. ಆ್ಯಂಡ್ ಒಳಗಡೆ ನೋಡಿದ್ರೆ ಇನ್ನೊಂದು ಚಿಕ್ಕ ಪುಟಾಣಿ ಕಿಚನ್ ಇದೆ. Because ನಮ್ಮ ಊರಲ್ಲಿ ನಮ್ಮ ಕಡೆ ವೆಜ್ಗೆ ನಾನ್ ವೆಜ್ಗೆ ಬೇರೆ ಬೇರೆ ಕಿಚನ್ ಮಾಡೋದು, ಅಂದರೆ ಅಡುಗೆ ಮನೆ ಇರೋದು, ಅದಕ್ಕೋಸ್ಕರನೇ ಎರಡು ಕಿಚನ್ ಮಾಡಿದ್ದೀವಿ. ಆ್ಯಂಡ್ ಇದು ಬಂದು master bedroom. So master bedroom ಕೂಡ ತುಂಬಾ ಚೆನ್ನಾಗಿ ಸ್ಪೇಷಿಯಸ್ ಆಗಿ ಕೊಟ್ಟಿದ್ದಾರೆ. ವಿತ್ ಅಟ್ಯಾಚ್ ಬಾತ್ರೂಮ್ ಬರುತ್ತೆ. ಆ್ಯಂಡ್ ಬಾತ್ರೂಮ್ಗೂ ಆಲ್ಮೋಸ್ಟ್ ಅರ್ಧ ಟೈಲ್ಸ್ ಹಾಕಾಗಿದೆ, ಇನ್ನೊಂದು ಸ್ವಲ್ಪ ಮೇಲ್ಗಡೆ ಹಾಗೂ ಕೆಳಗಡೆ ಫ್ಲೋರಿಂಗ್ ಎಲ್ಲ ಬಾಕಿ ಇದೆ. ಸೊ ಈ ಒಂದು ನೀವು ಅಡುಗೆ ಸಾರಿ ಕಿ ಬಾತ್ರೂಮ್ ನೋಡಿದ್ರೆ ಈ ಬಾತ್ರೂಮ್ ಟೈಲ್ಸು ನೀವು ಅಕ್ಕ ಮನೆ ಇದೆಯಲ್ಲ, ಅಕ್ಕ ಮನೆ ಸೇಮ್ ಆಲ್ಮೋಸ್ಟ್ ಸಿಮಿಲರ್ ಟೈಲ್ಸೇ ಇರೋದು, ಅದೇ ಕಲರಲ್ಲಿ ತಗೊಂಡಿದ್ದು. Because ಮಮ್ಮಿಗೆ ತುಂಬ ಆಸೆ ಇತ್ತು ಅಕ್ಕ ಮನೆ ವಾಶ್ರೂಮ್ ಟೈಲ್ಸೇ ಹಾಕಬೇಕು, ಚೆನ್ನಾಗಿ ಕಾಣಿಸ್ತದೆ ಅಂತ ಅಂದ್ಕೊಂಡು ಅದೇ ರೀತಿ ಹಾಕ್ಸಿದ್ದೀವಿ. ಆ್ಯಂಡ್ ಇದು ಬಂದು ನಮ್ಮ ಸ್ಪೇಷಿಯಸ್ ಆಗಿರೋದು ಹಾಲು ಗೈಸ್. ನಮ್ಮ ಹಾಲ್ ತುಂಬಾ ಚೆನ್ನಾಗಿ ದೊಡ್ಡದಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಒಂಥರ ಲುಕ್ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಹಾಗೆ ಹೇಳ್ದಂಗೆ ನೋಡಿ, ಟೈಲ್ಸ್ ಇಲ್ಲಿ ಒಂದು ನಾಲ್ಕು ಟೈಲ್ಸ್ ಅಷ್ಟೇ ಹಾಕಿದ್ದು, ಅದಾದಮೇಲೆ ನಾವು ದೇವ್ರ ಮನೆ ಟೈಲ್ಸ್ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ತುಂಬ ಜನ ಹಲವಾರು ಕ್ವಶನ್ಸ್ನ ಕೇಳ್ತಾ ಇದ್ರು, ಬಜೆಟ್ ಎಷ್ಟಾಯಿತು, ಯಾಕೆ ತ್ರೀ ಬಿ ಎಚ್ ಕೆ ಮಾತ್ರ ಕಟ್ಟಿದ್ದೀರಾ, ಇನ್ನೂ ಒಂದು ಅಮ್ಮಂಗೂ ಸೇರಿಸಿ ಫೋರ್ ಬಿ ಎಚ್ ಕೆ ಕಟ್ಟಬೇಕಿತ್ತಲ್ಲ, ಈ ಥರ ಕೂಡ ಕಾಮೆಂಟ್ ಬರ್ತಿತ್ತು. ಮತ್ತು ಊರಲ್ಲಿ ಮನೆ ಬೇಕಿತ್ತಾ, because ಅಪ್ಪ ಅಮ್ಮ ಹೇಗೂ ಊರಲ್ಲಿ ಶಿಫ್ಟ್ ಆಗಲ್ಲ ಅಂತ ಅಂತ ಇದ್ದಾರೆ. ಸೊ ಈ ಥರ ಹಲವಾರು ಕ್ವಶನ್ಸ್ಗಳು ಕೇಳ್ತಾ ಇದ್ವಿ. ಸೊ ಆ ಎಲ್ಲ ಕ್ವಶನ್ಸ್ಗೂ ನಾನು ಒಂದೊಂದಾಗಿ ಇನ್ಕ್ಲೂಡಿಂಗ್ ಪ್ರೈಸ್ ಎಷ್ಟು ಆಗಿದೆ, ಬಜೆಟ್ ಎಷ್ಟು ಆಗ್ತಾ ಇದೆ, ಅವೆಲ್ಲ ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಆ್ಯಂಡ್ ಇಲ್ಲಿ ನೀವು ಒಬ್ಬರನ್ನ ನೋಡ್ಬೋದು. ಸೊ ಅವರು ಬಂದು ಇಂಟೀರಿಯರ್ ಡಿಸೈನರು. ಸೊ ಪ್ಲಾಸ್ಟಿಂಗ್ ಆದಮೇಲೆ ಇಂಟೀರಿಯರ್ಸ್ ಎಲ್ಲ, ಅಂದರೆ ಪೇಂಟಿಂಗ್ ಎಲ್ಲ ಆದಮೇಲೆ ಇಂಟೀರಿಯರ್ಸ್ ಎಲ್ಲ ಮಾಡಿಸ್ಬೇಕಲ್ವಾ. ಸೊ ಅದಕ್ಕೋಸ್ಕರ ಫಸ್ಟೇ ಪ್ರಯರ್ ಆಗಿ ಕರೆಸಿದ್ವಿ, ನೀವು ಮನೆನ ನೋಡಿ ಬಜೆಟ್ ಎಷ್ಟು ಬರುತ್ತೆ, ನಮ್ಗೆ ಏನೇನು ರಿಕ್ವೈರ್ಮೆಂಟ್ ಇದೆ ಅದ್ರ ಪ್ರಕಾರ ನಾವು ಮಾಡೋಣ ಅಂತ ಅಂದ್ಕೊಂಡು ಇಂಟೀರಿಯರ್ ಡಿಸೈನ ಕೂಡ ಕರೆಸಿದ್ವಿ. ಸೊ ಅದೇ ಡಿಸ್ಕಷನ್ ನಡೀತಾ ಇತ್ತು, ಮೆಟ್ಲು ಕೆಳಗಡೆ ಏನು ಬೇಕು ಅಂತ. As per vastu as per vastu ಮೆಟ್ಲು ಕೆಳಗಡೆ ಬಂದು ಸ್ಟೋರೇಜ್ ಇಡ್ತಾರೆ. ನೀವು ತುಂಬ ಜನ ಮನೇಲಿ ನೋಡ್ಬೋದು ಗೈಸ್, ಮೆಟ್ಲು ಕೆಳಗಡೆ ಥರ ಸ್ಟೋರೇಜ್ ಇಡೋದೆಲ್ಲ. ಬಟ್ ನಮಗೆ ಪರ್ಸ್ನಲ್ ಆಗಿ ಸ್ಟೋರೇಜ್ ಇಡೋಕೆ ಇಡೋಕ್ಕೆ ಇಷ್ಟ ಇರಲಿಲ್ಲ, because ಆ ಲುಕ್ ಹೊಟ್ಟೋಗ್ಬಿಡುತ್ತೆ ಮತ್ತು ತುಂಬಾ ಕಾಮನ್ ಆಯಿತು. ಅದ್ರ ಕೆಳಗಡೆ ಬುದ್ಧ ಅಥವಾ ಪಾಟು ಲೈಕ್ ಗ್ರೀನ್ರಿ ಗಿಡಗಳೆಲ್ಲ ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ, ಆ ಥರ ಎಲ್ಲ ಪ್ಲ್ಯಾನ್ ಇತ್ತು. ಬಟ್ ಹಾಗೆ ಅದೇ ರೀತಿ ಮೇಂಟೈನ್ ಕೂಡ ಮಾಡಬೇಕು, ಮೇಂಟೈನ್ ಮಾಡೋರು ಯಾರೂ ಇಲ್ಲ. Because ನಮ್ಮ ಊರಿಗೆ ಬರೋದೇ ಸ್ವಲ್ಪ ಕಡಿಮೆನೇ ಅಲ್ವಾ, ಅಲ್ಲಿ ಪರ್ಮನೆಂಟ್ ಆಗಿ ಏನಿರಲ್ಲ, ಮತ್ತು ಮೇಂಟೈನ್ ಗಿಡಕ್ಕೆ ನೀರೆಲ್ಲ ಯಾರು ಹಾಕ್ತಾರೆ, ಅವೆಲ್ಲ ಕ್ವಶನ್ಸು ಬರ್ತಾಯಿತ್ತು. ಸರಿ ಆಯಿತು ಅಂತ ಇಂಟೀರಿಯರ್ ಡಿಸೈನರು ಕೆಲವೊಂದು ಐಡಿಯಾಸ್ನ ಹೇಳ್ತಿದ್ರು, ಯಾವ ರೀತಿ ಮಾಡಬೇಕು ಹಾಗೆ ಹೀಗೆ ಅಂತ. ಆ್ಯಂಡ್ ನಮ್ಮದು ಕೂಡ ಪಿಂಟ್ರೆಸ್ಟಲ್ಲಿ ನೋಡಿದ್ದು, ಮತ್ತು ಬೇರೆ ಎಲ್ಲರೂ ಮನೇಲಿ ಹೋಗ್ತೀವಲ್ಲ, ಸೊ ನೋಡ್ತೀವಿ ಓಕೆ ಯಾವ ಥರ ಲೈಕ್ ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ಅವೆಲ್ಲ ಐಡಿಯಾಸ್ನ ಶೇರ್ ಮಾಡ್ತಾ ಇದ್ವಿ. ಎನಿವೇಸ್ ಗೈಸ್, ಇವಾಗ ನಿಮ್ಮ ಕ್ವಶನ್ಸ್ಗೆ ಫಸ್ಟ್ ಉತ್ತರ ಕೊಡೋಣ ಬನ್ನಿ. ಸೊ ಫಸ್ಟ್ ಬಂದು ಬಜೆಟ್ದೇ ಹೇಳ್ಬಿಡ್ತೀನಿ. ತುಂಬ ಜನ ಕೇಳ್ತಾ ಇದ್ರಿ ಎಷ್ಟಾಯಿತು, ಎಷ್ಟು ಲಕ್ಷ ಆಯಿತು, ಎಷ್ಟು ಕೋಟಿ ಆಯಿತು, ಹಾಗೆ ಹೀಗೆ ಅಂತ. ಸೊ ಕೋಟಿ ಏನಾಗಿಲ್ಲ, because ಊರಲ್ಲಿ ಮನೆ ಕಟ್ತಿರೋದು. ಇದೇ ಮನೆ ನಾವು ಬೆಂಗಳೂರಲ್ಲಿ ಕಟ್ತೀನಿ ಅಂತಂದರೆ ಆಬ್ವಿಯಸ್ಲಿ ಕೋಟಿಗಿಂತನೂ ಜಾಸ್ತಿ, ಅಂದರೆ ಒಂದೆರಡು ಕೋಟಿ ಆರಾಮಾಗಿ ಆಗೋದು ಅಂತ ಅನ್ಕೋತೀನಿ. ಬಟ್ ಊರಲ್ಲಿ ಮನೆ ಕಟ್ತಿರೋದ್ರಿಂದ ನಮಗೆ ಅರ್ಧ ಆಯಿತು ಅಂತಲೇ ಹೇಳ್ಬೋದು.
ಸೊ ಹಂಗಂತ ಐವತ್ತು ಲಕ್ಷ.
ಲಕ್ಷದಲ್ಲೂ ಮನೆ ಆಗಿಲ್ಲ, ಅದು ಇನ್ನೂ ಕಡಿಮೆನೇ ಆಗಿದ್ದು. ಸೊ ನಮ್ಮ ಬಜೆಟ್ ಇದ್ದಿದ್ದು ಫ್ರೆಂಡ್ಸ್ ಮೂವತ್ತು ಲಕ್ಷ. ಮೂವತ್ತು ಲಕ್ಷದಲ್ಲಿ ನಾವು ಈ ಮನೆ ಕಟ್ಟೋಣ, ಒನ್ ಬಿ ಎಚ್ ಕೆ ಆಗಿರಲಿ ಟೂ ಬಿ ಎಚ್ ಕೆ ಆಗಿರಲಿ, ಮೂವತ್ತು ಲಕ್ಷ ಒಳಗೇನೆ ಮನೆ ಆಗಬೇಕು ಅಂತ. ಬಟ್ ಅದು ಹೋಗ್ತಾ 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 ಸ್ವಲ್ಪ ಜಾಸ್ತಿನೇ ಆಯಿತು. ಇನ್ಫ್ಯಾಕ್ಟ್ ಇಲ್ಲಿವರೆಗೂ ಕೂಡ ನಮಗೆ ಎಕ್ಸಾಕ್ಟ್ ಆಗಿ ಓಕೆ ನಲ್ವತ್ತು ಲಕ್ಷ ನಲ್ವತ್ತೈದು ಲಕ್ಷ ಆಯಿತು, ಮೂವತ್ತೈದು ಲಕ್ಷ ಆಯಿತು ಈ ಥರ ಹೇಳೋಕ್ಕಾಗಲ್ಲ. ಮೂವತ್ತು ಲಕ್ಷ ಪ್ಲಸ್ಸೇ ಆಯಿತು ಅಂತಲೇ ಹೇಳ್ಬೋದು. Because ಇಲ್ಲಿವರೆಗೂ ಕೆಲಸ ನಡೀತಾನೇ ಇದೆ. ನಾವು ಅಂದ್ಕೊಂಡಿದ್ವಿ ಬೇಗ ಬೇಗ ಆಗೋಗುತ್ತೆ ಹಾಗೆ ಹಿಂಗೆ ಅಂತ, ಬಟ್ ಇಲ್ಲ ಗೈಸ್, ನಾವು ಎಷ್ಟೇ ಓಡಾಡಿದ್ರು ಏನೇ ಮಾಡಿದ್ರು ಎಲ್ಲ ಅದು ಆಗೋ ಸಮಯ ಸಮಯದಲ್ಲೇ ಆಗೋದು. ಸೊ ಗೃಹ ಪ್ರವೇಶ ಏನು ಹತ್ತಿರ ಬಂದೇ ಬಿಡ್ತು, ಬಟ್ ಇನ್ನೂ ಕೆಲಸ ಕಂಪ್ಲೀಟಾಗಿ ಮುಗ್ದಿಲ್ಲ. ನೋಡೋಣ ಎಷ್ಟಾಗುತ್ತೆ ಅಷ್ಟು ಮಾಡೋದು. ಇನ್ನು ಮುಂದೆ ಇನ್ನು ಆದಮೇಲೆ ಗೃಹ ಪ್ರವೇಶ ಆದಮೇಲೆ ಪೆಂಡಿಂಗ್ ಕೆಲಸನ ಮಾಡೋದು ಅಷ್ಟೇ ಇವಾಗ. Because date fix ಆಯಿತು, ಡೇಟ್ ಕೂಡ ನಾವು ಆದಷ್ಟು ಬೇಗನೆ ಹೇಳ್ತೀವಿ. ಸೊ ಎಸ್, ಬಜೆಟ್ ಬಂದು ಥರ್ಟಿ ಲ್ಯಾಕ್ಸ್ ಪ್ಲಸ್ ಆಯಿತು ಅಂತಲೇ ಹೇಳ್ಬೋದು. ಆ್ಯಂಡ್ ಸೆಕೆಂಡ್ ಬಂದು ತುಂಬ ಜನ ಕೇಳಿದ್ರಿ, ಲಕ್ಷ್ಮಿ ಮೂರು ಜನ ಹೆಣ್ಮಕ್ಳಿಗೆ ಮೂರು ರೂಮ್ ಆಯಿತು, ನಿಮ್ಮ ಅಪ್ಪ ಅಮ್ಮ ಎಲ್ಲಿರ್ತಾರೆ ಅಂತ. ಸೊ ನಾವು ನಿಜವಾಗ್ಲೂ ಫ್ರೆಂಡ್ಸ್ ನಾವು ಆ ಥರ ಯೋಚನೆನೇ ಮಾಡಿಲ್ಲ. ನಮ್ಮ ಮೂರು ಜನಕ್ಕೆ ಮೂರು ರೂಮು, ಇದು ನಮ್ಮ ಮನೆ. ಆಬ್ವಿಯಸ್ ಇದು ಬಂದು ನಮ್ಮ ತಂದೆ ತಾಯಿ, ನಮ್ಮ ಅಪ್ಪ ಅಮ್ಮನ ಮನೆ. ಅವರು ಕಷ್ಟಪಟ್ಟು ದುಡ್ದು ಸಂಪಾದನೆ ಮಾಡಿ ಅವರು ಅವ್ರು ಕಟ್ಸಿರೋ ಮನೆ ಇದು. ಸೊ ಆ ಮನೆ ಪೂರ್ತಿ ಹಕ್ಕಿರೋದೇ ನಮ್ಮ ಅಪ್ಪ ಅಮ್ಮಂಗೆ. ಹೌದು, ನಾವು ಹೆಣ್ಮಕ್ಳು ನಮಗೂ ಹಕ್ಕಿದೆ, ಇಲ್ಲ ಅಂತ ಅಲ್ಲ, ಬಟ್ ಪ್ರಯಾರಿಟಿ ಬಂದು ಅವ್ರಿಗೇನೆ. ಸೊ ಅವ್ರ ಅವ್ರ ರೂಮು ಇದೆ, ಇದು ಇದು ಬಂದು ಇದು ಬಂದು ಅವ್ರ ರೂಮೇನೆ, ಅವ್ರ ಮಾಸ್ಟರ್ ಬೆಡ್ರೂಮು, ಅವ್ರ ವಾಶ್ರೂಮು. ಸೊ ನಾವು ಹೆಣ್ಮಕ್ಳು ಎರಡು ರೂಮ್ ಇದೆ. ನಾವು ಹೆಂಗಸರು ನಾವು ಅಕ್ಕ ತಂಗಿ ಒಂದು ರೂಮಲ್ಲಿ ಮಲ್ಕೋತೀವಿ, ಅಳಿಯಂದಿರು ಒಂದು ರೂಮಲ್ಲಿ ಮಲ್ಕೋತಾರೆ. ಇದು ಈ ಥರನೂ ಮಾಡ್ಬೋದಲ್ವಾ. ಸೊ ಅದು ನಂಗೆ ಗೊತ್ತಿಲ್ಲ, ನೀವು ಅದನ್ನ ನೆಗೆಟಿವ್ ಆಗಿ ಕೆಲವೊಬ್ರು ಇರ್ತಾರೆ ಒಂಥರ ನೆಗೆಟಿವ್ ಆಗಿ ಅಥವಾ ಒಂಥರ ಸರ್ಕಾಸ್ಟಿಕಲಿ ಒಂದು ಕೆಲವೊಬ್ರು ಕಾಮೆಂಟ್ ಮಾಡ್ತಾರೆ. ಬಟ್ ನಂಗೆ ಒಂದು ಸ್ವಲ್ಪ ಬೇಜಾರಾಯ್ತು ಅದು. That's okay, ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಇದು ಬಂದು ಗೈಸ್ ಮೇಲ್ಗಡೆ ಮನೆ ರೂಮು. ಸೊ ಇದು ಕೂಡ ತುಂಬಾ ಸ್ಪೇಷಿಯಸ್ ಆಗಿ ಚೆನ್ನಾಗಿದೆ. ಬಟ್ ಇದಕ್ಕೆ ಬಂದು ಅಟ್ಯಾಚ್ ವಾಶ್ರೂಮ್ ಸಿಗಲ್ಲ, ಇದಕ್ಕೆ ನಾವು ಸಪ್ರೇಟಾಗಿ ವಾಶ್ರೂಮ್ ಮಾಡಿರೋದು. ಬಟ್ ಈ ಒಂದು ವಾಶ್ರೂಮು ಇಂಡಿಯನ್ ವಾಶ್ರೂಮ್ ಮಾಡೋಣ ಅಂತ. ಅಂದರೆ ಮನೇಲಿ ಟೋಟಲ್ ಮೂರು ವಾಶ್ರೂಮ್ ಇದೆ ಸರಿನಾ, ಅದರಲ್ಲಿ ಎರಡು ವೆಸ್ಟರ್ನು, ಒಂದು ಇಂಡಿಯನು. ಇದು ಬಂದು ಆಚೆ ಈ ಥರ ಟೆರೆಸ್, ಟೆರೆಸ್ ಅಂದರೆ ಕಾ ಇದು ಸ್ಪೇಸು, ಸುಮ್ಮನೆ ಲೈಕ್ ಈ ಥರ ಏನಂತಾರಪ್ಪ, ಮುಂದೆ ಈ ಥರ ಜಾಗ ಇರುತ್ತಲ್ಲ ಆ ಥರ ಜಾಗ. ಇಲ್ಲಿ ಬೇಕಾದ್ರೆ ಮಕ್ಕಳು ಆಟ ಆಡ್ಬೋದು ಅಥವಾ ಏನಾದರೂ ಅಥವಾ ಚೌಕೋಬಾರ್ ಆಡೋಕ್ಕೆಲ್ಲ ಚೆನ್ನಾಗಿರುತ್ತೆ ಆ ಥರ. ಆ್ಯಂಡ್ ಮನೆ ಮೇಲುಗಡೆ ಕೂಡ ಇದೆ, ಬಟ್ ಅದು ಬಂದು ಟ್ಯಾಂಕ್ ರೂಮ್ ಅಂತೀವಲ್ಲ ಆ ರೀತಿ. ಸೊ ಇಲ್ಲಿ ನೋಡ್ಬೋದು ಲಕ್ಷಿದ್ಗೆ ಅವಾಗ ನಾವು ತಿರುಪತಿ ಹೋಗೋ ಟೈಮಲ್ಲಿ ಮಾಡಿರೋ ವ್ಲಾಗ್ ಇದು, ಅವಾಗ ಮುಡಿ ಕೊಟ್ಟಿದ್ವಿ. ಸೊ ಇದು ಬಂದು ಕಂಪ್ಲೀಟಾಗಿ ಈ ಥರ ಕಾಣಿಸುತ್ತೆ ನಮ್ಮ ಮನೆ.
ಸೊ ಎಸ್, ಹಾಗೆ ಸೆಕೆಂಡ್ ಪ್ರಶ್ನೆಗೂ ಉತ್ತರ ಕೊಟ್ಟಿದ್ದೀನಿ ನಾನು. ನಿಮ್ಮ ಅಪ್ಪ ಅಮ್ಮ ಎಲ್ಲಿ ಮಲ್ಕೋತಾರೆ? ನಮ್ಮ ಅಪ್ಪ ಅಮ್ಮ ಅವ್ರ ರೂಮಲ್ಲೇ ಮಲ್ಕೋತಾರೆ. ನಾವು ಹೆಣ್ಮಕ್ಳು ಒಂದು ರೂಮಲ್ಲಿ, ಅಳಿಯಂದಿರು ಇನ್ನೊಂದು ರೂಮಲ್ಲಿ. ಸೊ ಆಯ್ತಲ್ಲ, ಮೂರು ರೂಮ್ ಸಾಕಲ್ವಾ? ಸೊ ನಿಮ್ಮ ಕ್ವಶನ್ಗೆ ಆನ್ಸರ್ ಸಿಕ್ತು. ಆ್ಯಂಡ್ ಇದು ಬಂದು guys second third room third room and ಇದಕ್ಕೆ ಬಂದು ವಾಶ್ರೂಮ್ ಕೂಡ ಅಟ್ಯಾಚ್ ಆಗಿದೆ, ನೋಡ್ಬೋದು. ಇದು ಕೂಡ ಸ್ಟ್ಯಾಂಡರ್ಡ್ ರೂಮ್, ಎಲ್ಲಾನು ಒಂಥರ ಸ್ಟ್ಯಾಂಡರ್ಡ್ ರೂಮು, ಜಾಸ್ತಿ ದೊಡ್ಡದು ಇಲ್ಲ, ಜಾಸ್ತಿ ಚಿಕ್ಕದು ಇಲ್ಲ, ಒಂಥರ ಚೆನ್ನಾಗಿದೆ. ಇದಕ್ಕೂ ಬಂದು ಒಂಥರ ವಾಕಿನ್ ಕೂಡ ಮಾಡ್ಕೋಬೋದು, ನೋಡ್ಬೋದು ಗೈಸ್. ಇಲ್ಲಿ ಬಂದು ಕಬೋರ್ಡ್ ಬರುತ್ತೆ ಆ್ಯಂಡ್ ಒಳಗಡೆ ವಾಶ್ರೂಮು. ಆ್ಯಂಡ್ ಓವರ್ ಆಲು ಈ ಥರ ಕಾಣಿಸುತ್ತೆ. ಮೇಲ್ಗಡೆ ಈ ಥರ ಸಜ್ಜೆ ಥರ ಮಾಡಿದ್ದಾರೆ. ಇದಕ್ಕೆ ಬಂದು ಇಂಟೀರಿಯರ್ಸಲ್ಲಿ ಕೂಡ ನಾವು ಸ್ಟೋರೇಜ್ ಎಲ್ಲ ಮಾಡ್ಕೋಬೋದು. ಸೊ ಆ ಥರ ಚೆನ್ನಾಗಿ ಕಾಣಿಸ್ತೈತಲ್ವಾ ನೋಡಿ. ಫುಲ್ ಪ್ಲಾಸ್ಟಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ ಗೈಸ್. ಕಂಪ್ಲೀಟ್ ಪ್ಲಾಸ್ಟಿಂಗ್ ಎಲ್ಲ ಆಗಿ ಇವಾಗ ಟೈಲ್ಸ್ದು ಬಂತು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಬಂದು ನೀವು ಕೇಳಿದ್ರಿ, ನಿಮಗೆ ಊರಲ್ಲಿ ಇಷ್ಟು ದೊಡ್ಡ ಮನೆ ಬೇಕಿತ್ತಾ, ಸುಮ್ಮನೆ ಆ ಒಂದು ಇನ್ವೆಸ್ಟ್ಮೆಂಟ್ ನೀವು ಬೆಂಗಳೂರಲ್ಲೇ ಮಾಡ್ಬೋದಿತ್ತಲ್ವಾ ಅಂತ. ಸೊ ಊರಲ್ಲಂತೂ ಫ್ರೆಂಡ್ಸ್ ನಮಗೆ ಮನೆ ಬೇಕಿತ್ತು, ಅವಶ್ಯಕತೆ ಅಂತೂ ಖಂಡಿತವಾಗ್ಲೂ ಟೂ ಹಂಡ್ರೆಡ್ ಪರ್ಸೆಂಟ್ ಇತ್ತು. ನಮ್ಮದೊಂದು ಮನೆ ಇದೆ, ಆಲ್ರೆಡಿ ಇದೆ, ಬಟ್ ಅದು ತುಂಬ ಹಳೆ ಮನೆ, ಸಿಕ್ಕಾಪಟ್ಟೆ ಹಳೆ ಮನೆ. ಆಲ್ರೆಡಿ ಆ ಮನೆ ಬಿದೋಗಿದೆ ಅಂತಲೇ ಹೇಳ್ಬೋದು, ಹಂಚಿನ ಮನೆ. ಸೊ ಅಲ್ಲಿ ಹೋಗೋಕ್ಕೆ ಬರೋಕ್ಕೆಲ್ಲ ಆಗಲ್ಲ. ಇನ್ಫ್ಯಾಕ್ಟ್ ಮನೆ ಒಳಗಡೆ ಎಲ್ಲ ಗಿಡ ಗಿಡಗಳೆಲ್ಲ ಬೆಳ್ಕೊಂಡಿದ್ದಾವೆ, ಆ ರೀತಿ ಆಗಿದೆ ಆ ಮನೆ. ಆ್ಯಂಡ್ ಅಲ್ಲೇ ನಾವು ಮನೆಯ ಕಟ್ಸಿಲ್ಲ ಅಂತಂದರೆ ಅದು ಅಷ್ಟು ಜಾಗ ಇರಲಿಲ್ಲ, ತುಂಬಾ ಚಿಕ್ಕ ಜಾಗ. ಸೊ ಅದಕ್ಕೇ ನಾವು ಒಂದು ಸೈಟ್ ತಗೊಂಡು ಮನೆ ಕಟ್ಸಿರೋದು. ಆ್ಯಂಡ್ ಮನೆ ಅವಶ್ಯಕತೆ ಇತ್ತು, because ಇವಾಗ ಮಕ್ಕಳು ಮೊಮ್ಮಕ್ಕಳು ಮತ್ತು ಅಳಿಯಂದ್ರೆಲ್ಲ ಬಂದಿದ್ದಾರೆ ಅಂತ ಇದ್ದಾರೆ ಅಂತಂದರೆ ಇವಾಗ ಪ್ರತಿ ಸತಿನೂ ಬೇರೆಯವ್ರ ಮನೆಗೆ ಹೋಗೋಕೆ ಚಂದ ಇರಲ್ವಲ್ಲ. ನಮ್ಮದೇ ಒಂದು ಮನೆ ಇದ್ದು ನಾವು ಬೇರೆಯವ್ರ ಮನೆಗೆ ಹೋದರೆ ಏನೂ ಅನ್ಸಲ್ಲ, ಬಟ್ ನಮ್ಮ ಮನೆ ಇಲ್ಲ, ಬೇರೆಯವ್ರ ಮನೆಗೆ ಹೋಗಬೇಕು ಅಂತ ಏನೋ ಒಂಥರ ಬೇಜಾರು. ಆ್ಯಂಡ್ ಹಬ್ಬಕ್ಕೆ ಪಕ್ಷಕ್ಕೆ ಎಲ್ಲ ಹೋಗಿ ಬರಬೇಕು, ಬೇಕಿತ್ತು ಮನೆ ಅಂತ ನಾವು ಮಾಡ್ಕೊಂಡಿದ್ದು.
ಕಾರ್ನರ್ ಕೊಟ್ಬಿಡ್ಲಾ?
ಹಾ, ಕಾರ್ನರ್ ಒಂಚೂರು.
ಬೇಗ ಮನೇಲಿ ಕೊಟ್ಟಿದ್ದಲ್ಲ ಕಾರ್ನರ್.
ಅಲ್ಲ, ವಾಕಿಂಗ್ ಟೈಪ್ ಬೇಡವಾ?
ಹಾ, ಬೇಡ.
ಇಲ್ಲಿ ಕೊಡ್ತೀನಿ, ಬೇಸಿಟಿಂಗ್ ಇಲ್ಲೊಂದು ಕೊಡ್ತೀನಿ ಬಿಡಿ.
ಲೈಟಾಗಿ ಬೇಸಿಕ್.
ಹಾ,
ಇಲ್ಲೊಂದು ಚಿಕ್ಕದೊಂದು ಬೇಸಿಟಿಂಗ್ ಮಾಡ್ಕೊಡ್ತೀನಿ ಒಂದು.
ನಾವು ಬೇವಿಂಡು ಮಾಡ್ಕೋಬೋದಿತ್ತಲ್ಲ, ಯಾಕೆ ಮಾಡಿಲ್ಲ ನಾವು ಬೇವಿಂಡು?
ಅವಾಗ ಗೊತ್ತಾಗಿಲ್ಲ.
ನಮ್ಗೆ ಇವಾಗ ಐಡಿಯಾ ಬರ್ತದೆ, ಯಾಕೆ ನಾವು ಬೇವಿಂಡು ಮಾಡಿಲ್ಲ ಅಂತ.
ಇವಾಗ ಇದು ಹೊಡ್ದಾಕ್ ಮಾಡ್ಸಕ.
ನೀವು ಪಾಯಿಂಟ್ ಟು ಪಾಯಿಂಟ್ ನೀವು ಎಲ್ಲೆಲ್ಲಿ ಏನೇನು ಮಾಡ್ತೀರಾ ಅಂತ ಬರ್ಕೊಂಬಿಡಿ ಒಂದ್ಸರಿ.
ಓ, ಇದು ಹಾಕೈತಲ್ಲ.
ಹಾ, ನಾನು ನೋಟ್ ಮಾಡ್ಕೊಳ್ತೀನಿ, ನೀವೆಲ್ಲ ತೋರಿಸ್ಬಿಡಿ, ನಾನು ನೋಟ್ ಮಾಡ್ಕೊಳ್ತೀನಿ ಅಂತ. ಕಟಿಲ್ ಹಾಕೊಳ್ತೀರಾ ತಲೆ?
ಇದು ಕೊಡ್ಬೋದು ನೋಡಿ, ಇದು ವಾಕಿಂಗ್.
ಇಷ್ಟು ಕೊಡ್ತೀನಿ. ಇಲ್ಲಿ ಬೇಕಾದ್ರೆ ಡ್ರೆಸ್ಸಿಂಗ್ ಮಾಡ್ಕೋಬೋದು ನಮ್ಮ ಮನುಷ್ಯನ.
ಎಲ್ಲಿ ರೆಡಿ?
ಹೌದಾ?
ಇಲ್ಲೇನು ಬೇಡ ಬಿಡಿ ಡ್ರೆಸ್ಸಿಂಗು.
ನೀವು ಹಿಂಗೆ ಡೋರ್ ಓಪನ್ ಮಾಡಿದ್ರು ಕೂಡ ನೀವು ಮತ್ತೆ ಒಳಗಡೆ ಬಂದು ಓಪನ್ ಮಾಡಿ.
ಪ್ರಾಬಬ್ಲಿ ಇಲ್ಲಿ ವಾಷಿಂಗ್ ಮಷಿನ್ ಬರ್ತದೇನೋ ಸರ್.
ಹ್ಮ್
ಓ, ಯಾರೇ ವಾಷಿಂಗ್ ಮಷಿನ್ ತಂದಿಡ್ತಾರೆ ಇಲ್ಲಿ ನೀನು ಬರೋ ವರ್ಷಕ್ಕೆ ಒಂದ್ಸತಿ.
ಮನೆ ತುಂಬಾ ಚೆನ್ನಾಗಿ ಕಟ್ಕೊಂಡಿದ್ದೀರಾ ನೀವು. ಇದೇ ಇನ್ವೆಸ್ಟ್ಮೆಂಟ್ ಬೆಂಗಳೂರಲ್ಲಿ ಮಾಡ್ಬೋದು.
ಬೆಂಗಳೂರಲ್ಲಿ ಸೈಟ್ ಬೇಕಾ?
ಈ ಪ್ಲಾನ್ ಎಲ್ಲ ನಮ್ಮ ಅರುಣ್ ಮತ್ತೆ ನಮ್ದು ಇಬ್ರು ಬಾಳ.
ಊರಲ್ಲಿ ಬೇಕು.
ಇರಬೇಕು, ಒಂದು ಮನೆ ಇರಬೇಕು.
ನಂದು ಹೆಂಡ್ತಿದು ಒಂದೇ ಇದೇ ಊರು.
ಹೌದು. ಹ್ಮ್
ಅಲ್ಲಿ ಆ ಕಡೆ ನಮ್ಮ ಹಳೆ ಮನೆ, ಅದಿನ ಹಂಚಿನ ಮನೆ ಅದು.
ಹ್ಮ್
ಅಂದ್ರೆ ಅರ್ಧ ಊರು ನಮ್ಮ ರಿಲೇಟಿವ್ಸ್ ಏನೆ.
ಅಂಡಾ ಕುಚ್ ತೋಡೆ ಲೇಕೆ ರೆಡಿ. ಹಾ, ಅಂಡಾ.
वो काय छोड़
ಏ ಚಿ सब ಟಚ್ ಮತ್ ಕರ್.
ನೀವು ಕಾಟ್ ಇಲ್ಲಿ ನಿಮ್ಗೆ ಹಾಕೊಂಡ್ಬಿಡಿ ಆಯ್ತಾ? ಆ ರೆಡಿ ಬರುತ್ತೆ.
ಆ ಮಿರರ್ ಯಾವ ಕಡೆ ಬರುತ್ತೆ ಮತ್ತೆ?
ಈ ಸೈಡ್ ಬರುತ್ತೆ, ಈ ಸೈಡ್ ಬರುತ್ತೆ ಮಿರರ್.
ಅದು ರೆಫರೆನ್ಸ್ ತೋರಿಸಿಲ್ಲ, ಅದು ಮರ್ತೋಗ್ಬಿಟ್ಟಿದ್ದೀನಿ. ಅದೇ ಆ ಮಿರರ್ ಮಾತ್ರ ನೆನಪಿದೆ.
ಸರ್, ಇದು ನನ್ನ ರೂಮ್, ನನ್ನ
ಅರ್ಧ ಮಿರರ್, ಆ ಮಿರರ್ ಇರ್ಬೋದಾ?
ಮೇಘನದ ಮೇಘನ ಮನೆನಾ?
ಅರ್ಧ ಮಿರರ್. ಹಾ, ಮೇಘನಾ ಮನೆದು ಅರ್ಧ ಮಿರರ್ ಇರ್ಬೋದಾ?
ಹ್ಮ್.
Because ಅದು ಹೇಳ್ತಾರೆ ವಾಸ್ತು ಪ್ರಕಾರ ಇಡಂಗಿಲ್ಲ ಅಂತ.
ಏ ಹಾಗೆಲ್ಲ ಏನಿಲ್ಲ. ನೀನ್ ಏನೇ ಎಕ್ಸಾಂಪಲ್ ತಗೊಳ್ಳೋದಾದ್ರೂ ನೀನ್ ಮೇಘನ ಮನೆ ಎಕ್ಸಾಂಪಲ್ ತಗೊಂಡ್ಬಿಡು ಅಷ್ಟೇ.
ಏ ಎಲ್ಲಾರು ಹೇಳಿದೀನಿ. ಹ್ಞೂ, ನಿಂಗೆ ಗೊತ್ತಿಲ್ವಾ? ಅವತ್ತು ಮೇಘನಾ ಜೊತೆ ಕುತ್ಕೊಂಡು ಮಾತಾಡ್ತಾ ಇದ್ವಿ, ಅರ್ಧ ಮಿರರ್
ನೀವು ಬೆಂಗಳೂರಿಂದ ಬಂದ್ರಾ?
ಹಾ ಸರ್.
ಇರ್ಬಾರ್ದು.
ನಮ್ಮ ಗಾಡಿಯಿಂದಲೇ ಬಂದ್ರಾ?
ಇಲ್ಲ ಇಲ್ಲ, ನಾನು ನನ್ನ ಗಾಡಿಯಿಂದ ಬಂದೆ.
ಅಲ್ಲ, ಹಿಂದೆ ಬಂದ್ರ ಅಂದೆ.
ಡ್ಯಾಡಿ, ನಾವು ಸ್ಟಾಪ್ ಕೊಟ್ಟಿಲ್ವಾ?
ಹಾ,
ಅವಾಗ ಹೇಳಿದ್ವಲ್ಲ ಬನ್ನಿ.
ಅವ್ರು ನಮ್ಗಿಂತ ಒನ್ ಅವರ್ ಮುಂಚೆ ಬಂದಾರೆ ಪಾಪ.
ಎರಡು ವರ್ಷ.
ಎರಡು ಅವರ್ ಮುಂಚೆ.
ಎರಡು ಅವರ.
ಮತ್ತೆ ಹಿಲ್ಸಾಗ ಹೋಗಿದ್ರಾ?
ಹ್ಮ್
ಮತ್ತೆ ಸಿಟಿಗೆ ಹೋಗಿದ್ರಾ?
ಹ್ಮ್ ಇದು ಮೇಘನ ಮನೆ.
ಬಾರಿ ಅದ್ ನೋಡು. ಹಾ, ಈ ತರ ಇದು ಒಂದೇ ಒಂದು ಕಾರ್ನರ್.
ಸೊ ನಂದು ಎಲ್ಲರೂ ಮೇಘ್ನಾ ಅಂತ ಹೇಳ್ತಾ ಇದ್ರಲ್ಲ, ಸೊ ಅವ್ರು ಬಂದು ಯೂಟ್ಯೂಬರ್ ಮೇಘ್ನಾ ಬಗ್ಗೆ ಮಾತಾಡ್ತಿರೋದು. ಆ್ಯಂಡ್ ಅವರೇನೆ ನಮ್ಗೆ ರೆಫರ್ ಮಾಡಿಸಿದ್ದು, ಲೈಕ್ ಇವ್ರು ಚೆನ್ನಾಗಿ ಮಾಡ್ತಾರೆ because ಅವ್ರ ಮನೆ ಕೂಡ ಇವರೇನೆ ಮಾಡಿದ್ದು, ಚೆನ್ನಾಗಿ ಮಾಡಿದ್ರು ಅಂತ ನಾವು ಇವ್ರನ್ನೇ ಕರೆಸಿದ್ವಿ.
Because ಇಲ್ಲಿ mirror, I mean sorry, windows ಇದೆಯಲ್ಲ, ಇಲ್ಲಿ ಇದೆ ವಿಂಡೋಸ್ ಅದಿ ಮತ್ತೆ
ಇದು ವಿಂಡೋ ಅಲ್ಲ, ಇದು ಅಲ್ಯೂಮಿನಿಯಂ ಶಟರ್ ಇದು. ಇದು ಫುಲ್ ಎಂಟೈರ್ ಬಾಕ್ಸ್ ಇದು.
ಓಕೆ ಓಕೆ
ಅದು ವಿಂಡೋ ಅಲ್ವಾ ಅದು?
ವಿಂಡೋ ಅಲ್ಲ ಅದು.
ಸುಮ್ಮನೆ ಲುಕ್ ವೈಸ್ ಆ ಥರ ಕೊಟ್ಟಿರೋದಾ?
ಹಾ, ಅಲ್ಯೂಮಿನಿಯಂ ಇದು ಡೋರ್ ಇದು, ಅಲ್ಯೂಮಿನಿಯಂ ಗ್ಲಾಸ್ ಇದು.
Okay okay.
Okay okay, ನಾನು ಅದು ವಿಂಡೋಸ್ ಅನ್ಕೊಂಡೆ.
ಚೆನ್ನಾಗಿದೆ ಇದು.
ಚೆನ್ನಾಗಿದೆ.
ಇದು ಇದು ಮಾಡ್ಕೊಳ್ಳ, ಏನಾದ್ರು ಮಾಡ್ಲಾ?
ಏನು ವಾಲ್ಪೇಪರ್?
ವಾಲ್ ಪೇಪರ್ ಅಲ್ಲ ಅಲ್ಲ, ವಾಲ್ ಪೇಪರ್ ಅಂದ್ರೆ ಫುಲ್ ವಾಲ್ ಪೇಪರ್ ಹೋಗ್ಬೇಡ, ಜಸ್ಟ್ ಆ ಕಡೆ.
ಓಕೆ ಫ್ರೆಂಡ್ಸ್, ಸೊ ನಮ್ಮ ಅಪ್ಪ ಅಮ್ಮ ಮನೆಯ ಕಂಪ್ಲೀಟ್ ಹೋಮ್ ಟೂರ್ ಈ ರೀತಿ ಕಾಣಿಸುತ್ತೆ. ರಿಯಲಿ ಹೋಪ್ ನಿಮಗೆ ಈ ಒಂದು ಹೋಮ್ ಟೂರ್ ಇಷ್ಟ ಆಗುತ್ತೆ ಅಂತ. ಪ್ಲೀಸ್ ಪಾಸಿಟಿವ್ ಕಾಮೆಂಟ್ ಕೊಡಿ. ಆ್ಯಂಡ್ ತುಂಬ ಜನ ಪಾಸಿಟಿವ್ ಕಾಮೆಂಟ್ ಕೊಡ್ತಾ ಇದ್ದೀರಾ, ಲೈಕ್ ಅಪ್ಪ ಅಮ್ಮನ ಬಗ್ಗೆ ಎಲ್ಲ ಅಷ್ಟು ಅಷ್ಟು ಹೊಗಳ್ತಾ ಇದ್ದೀರಾ. ನಮ್ಗೆ ನಿಜ ತುಂಬಾ ಖುಷಿ ಆಯಿತು. Thank you so much. ನಿಮ್ಮ ಬ್ಲೆಸ್ಸಿಂಗ್ಸ್, ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆಲ್ಲ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಎಸ್, ಹಾಗೆ ಹೇಳ್ದಂಗೆ ಕೆಳಗಡೆ ಬಂದು ಒಂದು ದೊಡ್ಡ ಹಾಲು, ಒಂದು ದೇವ್ರ ಮನೆ, ಒಂದು ಮಾಸ್ಟರ್ ಬೆಡ್ರೂಮ್ ಹಾಗೂ ಎರಡು ಅಡುಗೆ ಮನೆ. ಎರಡು ಯಾಕೆ ಅಂದರೆ ಹಾಗೆ ಹೇಳ್ದಂಗೆ ವೆಜ್ಜು ಹಾಗೂ ನಾನ್ ವೆಜ್ ನಮ್ಮ ಊರ ಕಡೆ ಸೆಪ್ರೇಟನ್ನೇ ಮಾಡೋದು. ಒಂದೇ ಅಡುಗೆ ಮನೆ ಇದ್ದರೆ ಆಚೆ ಮಾಡಬೇಕು, ಮನೆ ಒಳಗಡೆನೆ ಮಾಡೋಂಗಿಲ್ಲ ಆ ರೀತಿ. ಮೇಲ್ಗಡೆ ಬಂದು ಎರಡು ಬೆಡ್ರೂಮು, ಒಂದಕ್ಕೆ ಅಟ್ಯಾಚ್ ವಾಶ್ರೂಮ್ ಬರುತ್ತೆ, ಇನ್ನೊಂದಕ್ಕೆ ಮಾತ್ರ ಸೆಪ್ರೇಟ್ ವಾಶ್ರೂಮು. ಆಮೇಲೆ ಮುಂದೆ ಈ ಥರ ಟೆರೆಸ್ ಥರ ಹಾಗೂ ಮೇಲ್ಗಡೆ ಬಂದು ಟೆರೆಸ್, ಕಂಪ್ಲೀಟ್ ಟೆರೆಸು. ಟೆರೆಸ್ ಹತ್ರ ಒಂದು ವಾಟರ್ ಟ್ಯಾಂಕ್ ಇಟ್ಕೊಂಡಿದ್ದೀವಿ. ನಾನು ಫುಲ್ ಟೆರೆಸ್ಗೆ ಹೋಗಿಲ್ಲ because ಕರೆಕ್ಟಾಗಿ ಮೆಟ್ಲು ಎಲ್ಲ ಏನೂ ಹಾಕಿರಲಿಲ್ಲ, ಅದಕ್ಕೆ ರಿಸ್ಕ್ ಬೇಡ ಅಂದ್ಕೊಂಡು ಮೇಲ್ಗಡೆ ನಾನು ಹತ್ಕೊಂಡು ಹೋಗಿರಲಿಲ್ಲ. ಇಷ್ಟೇ ಗೈಸ್, ನಮ್ಮ ಈ ಒಂದು ಮನೆ ಹೆಂಗಿದೆ ಅಂತ ಪ್ಲೀಸ್ ಕಾಮೆಂಟ್ ಮಾಡಿ, ಓಕೆನಾ? ಹಾಗೂ ಪೇಂಟ್ ಕೂಡ ನಮಗೆ ತಿಳಿಸಿ ಯಾವ ರೀತಿ ಪೇಂಟ್ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ಆ್ಯಂಡ್ ಇವ್ರು ಬಂದು ಇಂಟೀರಿಯರ್ಸ್ ಅವರು. ಸೊ ಇಂಟೀರಿಯರ್ಸ್ ನಾವು ಆ್ಯಕ್ಚುಲಿ ಕರ್ಸ್ಕೊಂಡಿದ್ವಿ, ಪಾಪ ತುಂಬ ಚೆನ್ನಾಗಿ ಮಾಡ್ತಾರೆ ವರ್ಕು, ಬಟ್ ನಮ್ಮ ಬಜೆಟ್ ಎಷ್ಟು ಅಂತ ಇತ್ತು. ಸೊ ಅದಕ್ಕೋಸ್ಕರನೇ ಆಯಿತು ನೋಡೋಣ, ಫಸ್ಟ್ ಮನೆಯೆಲ್ಲ ಕಂಪ್ಲೀಟಾಗಿ ತೋರಿಸಿದ್ವಿ, ನಮ್ಮದೆಲ್ಲ ರಿಕ್ವೈರ್ಮೆಂಟ್ ಹೇಳಿದ್ವಿ, ನಮ್ಗೆ ಯಾವ ರೀತಿ ಬೇಕು, ಯಾವ ಕಲರ್ ಬೇಕು, ಯಾವ ಮೆಟೀರಿಯಲ್ಸ್ ಬೇಕು ಅಂತ ಎಲ್ಲ ಹೇಳಿದ್ವಿ. ಮತ್ತು ನಮ್ಮ ಬಜೆಟು ಹೇಳಿದ್ವಿ, ಈ ಬಜೆಟಲ್ಲಿ ಬರುತ್ತಾ ಅಥವಾ ಹೇಗೆ ಅಂತ, ಅಂದರೆ ನಮ್ಮ ನಮ್ಮ ರಿಕ್ವೈರ್ಮೆಂಟ್ಸ್ ಎಲ್ಲ ಹೇಳಿದ್ವಿ. ಅವರು ಕೂಡ ನಮ್ಗೆ ಸ್ವಲ್ಪ ಐಡಿಯಾಸ್ ಕೊಟ್ಟರು, ಹಿಂಗೆ ಹಿಂಗೆ ಮಾಡಿದ್ರೆ ನಿಮ್ಮದು ಬಜೆಟ್ ಸೇವ್ ಆಗುತ್ತೆ, ಅಥವಾ ಈ ರೀತಿ ಮಾಡಿಸ್ಕೊಳ್ಳಿ, ಆ ರೀತಿ ಮಾಡಿಸ್ಕೊಳ್ಳಿ ಅಂತ. ಸೊ ಬಟ್ ಅನ್ಫಾರ್ಚುನೇಟ್ಲಿ ಸ್ವಲ್ಪ ಬಜೆಟ್ ಮೇಲ್ ಹೋಯಿತು. ಅದಕ್ಕೋಸ್ಕರನೇ ಇಂಟೀರಿಯರ್ಸು ಸಹ ಸರಿ ಆಯಿತು ಬಿಡು, ಇಂಟೀರಿಯರ್ಸ್ ಅವ್ರು ಬೇಡ, ಬೇಕಾದ್ರೆ ಕಾರ್ಪೆಂಟ್ರ್ ಹತ್ರನೇ ಮಾಡ್ಸೋಣ ಅಂದ್ಕೊಂಡು ಫೈನಲಾಗಿ ಕಾರ್ಪೆಂಟ್ರ್ ಹತ್ರನೇ ಕೊಟ್ವಿ. ಏನೂ ಮಾಡೋಕ್ಕಾಗಲ್ಲ ಅಲ್ವಾ, ಇವಾಗ ಕಾಂಪ್ರಮೈಸ್ ಕೆಲವೊಂದು ಸತಿ ಮಾಡಲೇಬೇಕು. ಎಷ್ಟೇ ಆಗಲಿ ಇಂಟೀರಿಯರ್ಸ್ ವರ್ಕ್ ಇಂಟೀರಿಯರ್ಸ್ ವರ್ಕೆ, because ಅವ್ರಿಗೆ ತುಂಬ ಕ್ರಿಯೇಟಿವಿಟಿ ಇರುತ್ತೆ. ಓಕೆ ಈ ಥರ ಮಾಡಿಸ್ಬೇಕು ಹಂಗೆ ಹಿಂಗೆ ಅಂತ. ಕಾರ್ಪೆಂಟ್ರದ್ದು ಇರುತ್ತೆ, ಬಟ್ ಡಿಫ್ರೆನ್ಸ್ ಅಂತೂ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಹಾಗೂ ನಮ್ಮ ಬಜೆಟ್ ಕೂಡ ಕಡಿಮೆನೇ ಇತ್ತು. ಸೊ ಅದಕ್ಕೇ ಲಾಸ್ಟಲ್ಲಿ ಆಯಿತು ಬಿಡು, ಕಾರ್ಪೆಂಟ್ರ್ ಹತ್ರನೇ ಮಾಡಿಸ್ಕೊ ಮಾಡಿಸ್ಕೊಳ್ಳೋ ಅಂತ ಅಂದ್ಕೊಂಡು ಅವ್ರ ಹತ್ರನೇ ಮಾಡಿಸ್ಕೊಂಡಿದ್ದಾಯಿತು. ಸೊ ಇಷ್ಟೇ ಫ್ರೆಂಡ್ಸ್, ನಿಮಗೆ ಮನೆ ಹೋಮ್ ಟೂರ್ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಏನಂತಾರೆ ವಾಸ್ತು ಬಗ್ಗೆ ಎಲ್ಲ ಕೇಳ್ತೀರಾ, ವಾಸ್ತು ಇದೆಯಾ ಮನೆ ಅಂತ. ಸೊ ಹೌದು, ಹಂಡ್ರೆಡ್ ಅಂದರೆ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಬಟ್ ನಮಗೆ ಗೊತ್ತಿ ಹಂಡ್ರೆಡ್ ಪರ್ಸೆಂಟ್ ಅಂತಲೂ ಹೇಳ್ಬೋದು, ನಮಗೆ ಗೊತ್ತಿರೋಷ್ಟು. ಮತ್ತು ನಾವು ಪೂಜಾರಿಯವ್ರನ್ನ ಕೇಳಿದ್ವಿ ಹೇಗೆ ವಾಸ್ತು ಎಲ್ಲ ಅಂತ. ಸೊ ಪ್ರ ಅದ್ರ ಪ್ರಕಾರನೇ ವಾಸ್ತು ಪ್ರಕಾರ ಮನೆ ಅಂತಲೇ ಹೇಳ್ಬೋದು. ವಾಸ್ತುಗೆ ಮಾತ್ರ ನಾವು ಕಾಂಪ್ರಮೈಸ್ ಮಾಡೋಕ್ಕೆ ಹೋಗಿಲ್ಲ. ಬಟ್ ಹೇಳ್ತಾರೆ ತುಳಸಿ ಕಟ್ಟೆ ಮನೆ ಕಟ್ಟಿದೀವಿ ಅಂದರೆ ತುಳಸಿ ಕಟ್ಟೆ ಇಡಬೇಕು ಅಂತ. ಸೊ ಆ ತುಳಸಿ ಕಟ್ಟೆ ಒಂದು ಮಾತ್ರ ಮಾಡೋಕ್ಕಾಗಿಲ್ಲ, because car parking ಎಲ್ಲ ಜಾಗ ಸಾಲಲ್ಲ, ಅಡ್ಡ ಬರುತ್ತೆ ಅಂತ ಅಂದ್ಕೊಂಡು ಸರಿ ಪೂಜಾರಿಯವ್ರು ಹೇಳಿದ್ರು ಪರವಾಗಿಲ್ಲ ತುಳಸಿ ಕಟ್ಟೆ ಕಟ್ಟಿಲ್ಲ ಅಂದರು ನೀವು ಬೇಕಾದ್ರೆ ಪಾಟ್ ಬರ್ ತುಳಸಿ ಪಾಟ್ ಬರೋದಲ್ಲ, ಪಾಟ್ನ ಇಟ್ಕೊಳ್ಳಿ ಅಂತ ಅಂದರು. ತುಳಸಿ ತುಳಸಿನೇ ಅಲ್ವಾ, ಕಟ್ಟೆ ಆದ್ರೂ ಏನು ಅಥವಾ ಪಾಟ್ ಆದ್ರೆ ಏನು, ಸರಿ ಆಯಿತು ಅಂತ ತುಳಸಿ ಪಾಟ್ ಇಟ್ಕೋತೀವಿ. ಆ್ಯಂಡ್ ಇವಾಗ ಇದು ಬಂದು ಸ್ಟೇರ್ ಕೇಸ್ಗೆ ಮೆಟ್ಲು, ಅಂದರೆ ಮೆಟ್ಲುಗೆ ಈ ಥರ ಬರುತ್ತಲ್ಲ ಕಲ್ಲುಗಳು, ಸೊ ಅದನ್ನ ಅಂತ ನೋಡೋಕೆ ಬಂದಿದ್ವಿ. ಸೊ ನಾವು ಪ್ರತಿಯೊಂದೂ ಲೈಕ್ ಜಿಗಣಿಗೆ ಹೋಗ್ಬಿಟ್ಟು ನೋಡಿದ್ವಿ ಫಸ್ಟು, ಟೈಲ್ಸು ಎಲ್ಲ ಜಿಗಣಿಗೆ ಹೋಗ್ಬಿಟ್ಟು ನೋಡಿದ್ವಿ. ಅಲ್ಲಿ ನೋಡಿ ಇಷ್ಟ ಆಗಿ ಮತ್ತೆ ಈ ಥರ ಊರ ಕಡೆ ಬಂದು ಸೇಮ್ ಡಿಸೈನು ಮೆಟೀರಿಯಲ್ಸ್ ಎಲ್ಲ ಇದೆಯಾ, ಪ್ರೈಸ್ ಎಲ್ಲ ಏನು ಎತ್ತ ಅಂತ ಸ್ವಲ್ಪ ಕಂಪೇರ್ ಮಾಡಿದ್ವಿ ಬೇರೆ ಬೇರೆ ಅಂಗಡಿಗೆ. ಕಂಪೇರ್ ಮಾಡಿಬಿಟ್ಟು ನಾವು ಸ್ವಲ್ಪ ಊರ ಕಡೆನೇ ತೊಗೊಂಡಿದ್ದು, because ಹಿರಿಸೆವೆಲ್ ತೊಗೊಂಡಿದ್ದು, ನಮ್ಮೂರಿಗೂ ಹತ್ತಿರ ಆಗುತ್ತೆ. ಮತ್ತು ಏನಾದರೂ ಒಂದು ಮಿಸ್ಪ್ಲೇಸ್ ಆಯಿತು, ಓಕೆ ಈ ಟೈಲ್ಸ್ ಬೇಡ ಹಂಗೆ ಹಿಂಗೆ ಅಂತಂದ್ರೆ ನಾವು ಹತ್ತಿರದಲ್ಲೇ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಮತ್ತು ಊರಿಂದ ಜಿಗಣಿ ಹೋಗೋಕೆ ಕಷ್ಟ ಆಗುತ್ತೆ ಅಂದ್ಕೊಂಡು ಜಿಗಣಿಗೆ ಹೋಗಿ ಫಸ್ಟ್ ನೋಡ್ಕೊಂಡು ಬಂದು ಆಮೇಲೆ ನಾವು ಊರ ಹತ್ರ ಊರಲ್ಲಿ ಬಂದು ಸೆಲೆಕ್ಟ್ ಮಾಡಿದ್ದು, ಆ ರೀತಿ ಮಾಡಿದ್ದು. ಒಂದು ಅಂಗಡಿ ಇಲ್ಲ ಗೈಸ್, ತುಂಬ ಅಂಗಡಿ ಸುತ್ತಿದ್ದೀವಿ ತುಂಬ. ನೀವು ಕೇಳ್ತೀರಾ ಯಾಕೆ ಅಕ್ಕ ಮನೆಗೆ ಅಷ್ಟು ಹೋಗ್ತೀರಾ, ಯಾಕೆ ಅಮ್ಮ ಮನೆಗೆ ಅಷ್ಟು ಹೋಗ್ತೀರಾ ಅಂತ. Because ಹೋಗಲೇಬೇಕು, ನಮ್ಮ ಮನೆ ಅಪ್ಪ ಅಮ್ಮ ಕಟ್ಸಿರೋದು ಮನೆ ನಮಗೋಸ್ಕರ, ನಮ್ಮ ಮಕ್ಳಿಗೋಸ್ಕರ, ನಮಗೋಸ್ಕರ ಅಲ್ವಾ. ಸೊ ನಾವು ಓಡಾಡಲೇಬೇಕು, ಮನೆಗೆ ಹೋಗಬೇಕು, ಜೊತೇಲಿ ಹೋಗಬೇಕು. ಸೊ ತುಂಬ ಇರುತ್ತೆ. ಹೌದು, ಆ ಟೈಮಲ್ಲಿ ಹೇಳೋಕ್ಕಾಗಿಲ್ಲ, because ಹೇಳ್ಬಾರ್ದು, ಫಸ್ಟ್ ಎಲ್ಲ ಕಂಪ್ಲೀಟ್ ಆಗಲಿ ಅದಾದಮೇಲೆ ನಾವು ಹೇಳೋಣ ಅಂತ ಅಂದ್ಕೊಂಡು ಹೇಳಿರಲಿಲ್ಲ. ಸೊ ನಿಮಗೂ ಸಹ ಸ್ವಲ್ಪ ಕನ್ಫ್ಯೂಷನ್ಸ್ ಇತ್ತು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇತ್ತು. I really hope ಇವಾಗ ಕ್ಲಿಯರ್ ಆಗಿರುತ್ತೆ ಅಂತ, ಯಾಕಷ್ಟು ಹೋಗ್ತಾ ಬರ್ತಾ ಇದೆ ಅಂತ.
ಕರಿ ನಾನು ಅಂತ.
ಅವ್ವ ಬಂಗಾರಿ.
ಅಪ್ಪ ಕೊಡು.
ಏನು ಬಂಗಾರಿ.
ಕೊಡು. ಯಾರು ಮಗನೇ ಇದು?
ನಾನು ಯಾರು?
ಗುಮ್ಮ.
ಈಗ ಅವ್ರು ಅಂತಾರೆ, ಇನ್ನೊಂದ್ಸರಿ ಬಂದು ತಗೊಂಡೋಗಿ, ಶಾರ್ಟೇಜ್ ಆಗ್ಬೋದು, ಮಿಕ್ಬೋದು, ವಾಪಸ್ ತಂದು ಕೊಡ್ಬೋದು. ಅವರು ಇದು ಅಲ್ಲಿ ಹಬ್ಬದ ಆಮೇಲೆ ತಗೊಂಡೋಗಿ ಅಂತ ಅವರು.
ಯೂಶ್ವಲಿ ಹಂಗೆ ಮಾಡೋದಂತ ಎಲ್ಲ ಕಡೆ ಎಲ್ಲ ಕಡೆ ಅಂದ್ರೆ ಫಸ್ಟ್ ಟೈಲ್ಸ್ ಹಾಕ್ಸ್ಬಿಡ್ತಾರೆ.
ಪುತ್ರ ಬೇಕಿತ್ತ.
ಗ್ರಾನೈಟ್ ಅಂತ ಬಂದಾಗ ಇದು ಅಕಸ್ಮಾತ್ ಎಕ್ಸ್ಟ್ರಾ ಬೇಕಾದ್ರೆ ಅದು.
ಏಯ್ ಚೀ ಕಕ್ಕ, ಹೊಡಿತೀನಿ ಲಡ್ಡು.
ಲಡ್ಡು.
ಸೊ ಫ್ರೆಂಡ್ಸ್, ಇನ್ನು ಮುಂದೆ ಫುಲ್ ಗೃಹ ಪ್ರವೇಶ ಪ್ರಿಪರೇಷನ್ ವ್ಲಾಗ್ಸೇ ಬರುತ್ತೆ. ಆಮೇಲೆ ಗೃಹ ಪ್ರವೇಶ ವ್ಲಾಗ್ ಬರುತ್ತೆ. ಗೃಹ ಪ್ರವೇಶಕ್ಕೆ ಇನ್ನೊಂದು ಹತ್ತು ದಿವಸ ಇದೆ. ಬಟ್ ಹೇಳ್ತಿರೋದು ಇನ್ನು ಅಷ್ಟೇ. ನಮ್ಮ ಹತ್ರ ಮನೆ ವ್ಲಾಗ್ ಅನ್ನೋದು ಅಷ್ಟೇ ಇದ್ದಿದ್ದು. ಜಾಸ್ತಿನೂ ಇನ್ ಡೀಪಾಗಿ ಮಾಡೋಕ್ಕೆ ಹೋಗಿಲ್ಲ. ನಾವು ಯಾವಾಗ ಯಾವಾಗ ವಿಸಿಟ್ ಕೊಡ್ತಾ ಇದ್ವಿ, ಅವಾಗವಾಗ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೋತಾ ಇದ್ವಿ. ಅಥವಾ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡೇ ಇಲ್ಲ. ಅಯ್ಯೋ ಬಿಡ್ದಾಗಿ ಇವಾಗ ಟೆನ್ಷನಲ್ಲಿ ಇದ್ದೀವಿ, ಆಮೇಲೆ ತೊಗೊಳೋಣ ಬಿಡು ಅಂತ ಎಷ್ಟೊಂದು ಕ್ಲಿಪ್ಪಿಂಗ್ಸ್ ಮಿಸ್ ಆಗಿಬಿಟ್ಟಿದೆ. ಸೊ ಎಸ್ ಫ್ರೆಂಡ್ಸ್, ಇಷ್ಟೇ ನಮ್ಮ ಈ ವ್ಲಾಗ್. ನಿಮಗೆ ರಿಯಲಿ ಇಷ್ಟ ಆದರೆ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ ಹಾಗೂ ಹಾರ್ಟ್ ಕೊಡಿ ನಮ್ಮ ಅಪ್ಪ ಅಮ್ಮಂಗೆ, ಓಕೆನಾ? ಆ್ಯಂಡ್ ನೀವು ಕೂಡ ಏನಾದರೂ ಮನೆ ಕಟ್ಸೋ ನಿಮಗೂ ಆಸೆ ಇದ್ದರೆ, ನಾನು ನಿಜವಾಗ್ಲೂ ಹೇಳ್ತೀನಿ, ಫಸ್ಟು ಫ್ರೆಂಡ್ಸ್ ನೀವು ಭುವರ್ನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ, ತುಂಬ ಒಳ್ಳೇದಾಗುತ್ತೆ. ಸೈಟ್ ರಿಲೇಟೆಡು, ಮನೆ ರಿಲೇಟೆಡು, ಏನೇ ಅಲ್ವಾ, ಈ ಥರ ಭೂಮಿ ರಿಲೇಟೆಡ್ ಏನಾದರೂ ಆಗಬೇಕಂದ್ರೆ ಖಂಡಿತವಾಗ್ಲೂ ಭುವರ್ನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಆಮೇಲೆ ಕೈ ಹಿಡಿ ಅಂತ ಹೇಳ್ತೀನಿ. ಖಂಡಿತವಾಗ್ಲೂ ಸಕ್ಸಸ್ಫುಲ್ ಆಗುತ್ತೆ. ಇದು ನಮ್ಮ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸು. ನಾವು ಅಷ್ಟೇ ಮನೆ ಕಟ್ಟೋಕ್ಕಿಂತ ಮುಂಚೆ ಫಸ್ಟು ಭುವರ್ನಾಥ ಸ್ವಾಮಿ ಹತ್ರ ಕಲ್ಪನೆ ಮಾಡ್ಕೊಂಡಿದ್ವಿ, ಬೇಡ್ಕೊಂಡ್ವಿ ಚೆನ್ನಾಗಿ ಆಗಬೇಕು ಅಂತ. ಆ್ಯಂಡ್ ಹಾಗೇ ಆಯಿತು. ಹೌದು, ಮಧ್ಯದಲ್ಲಿ ಒಂದು ಸ್ವಲ್ಪ ಸಣ್ಣ ಪುಟ್ಟ ಬರ್ತವೆ, ಬಟ್ ಅವೆಲ್ಲ ಕಾಮನು ಅಲ್ವಾ. ಸೊ ಅಷ್ಟೇ ಫ್ರೆಂಡ್ಸ್, ಈ ಒಂದು ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ please like, share and subscribe. Tata, bye bye.
ಅಲ್ರಿ, ಬೇರೆ ವೇಸ್ಟ್ ಆದ್ರೆ ಈ ತರ ಮಾಡಿಸ್ಕೊಂಡು ಫ್ಲವರ್ ಪಾಟ್ ಎಲ್ಲ.